ಬಿಜೆಪಿ ವಿರುದ್ಧ ಅವಹೇಳನಕಾರಿ ಜಾಹೀರಾತು ವಿಚಾರ. ಸಿದ್ದು, ಡಿಕೆಶಿ, ರಾಹುಲ್ ಗಾಂಧಿಗೆ ಕೋರ್ಟ್ನಿಂದ ಸಮನ್ಸ್. ಮಾರ್ಚ್ 28ಕ್ಕೆ ಖುದ್ದು ಕೋರ್ಟ್ಗೆ ಹಾಜರಾಗುವಂತೆ ಆದೇಶ. ರಾಜ್ಯಸಭಾ ಎಲೆಕ್ಷನ್ ನಾವು ರೆಸಾರ್ಟ್ಗೆ ಹೋಗ್ತಿಲ್ಲ. ಐದನೇ ಅಭ್ಯರ್ಥಿ ಗೆಲ್ಲೋಕೆ ಸಂಖ್ಯಾಬಲ ಇಲ್ಲ. ಮಂಡ್ಯದಲ್ಲಿ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆ. ವಿಪಕ್ಷ ನಾಯಕ ಹುದ್ದೆಗೆ ಅಶೋಕ್ ನಾಲಾಯಕ್. ಇಂದು ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ ಹಾಕಿದ್ದೆ ಅಶೋಕ್. ಉಡುಪಿಯಲ್ಲಿ ಪ್ರಮೋದ್ ಮುತಾಲಿಕ್ ವಾಗ್ದಾಳಿ. ಸಿದ್ದರಾಮಯ್ಯ ಸದಾ ಸಂಘರ್ಷದ ಮನಸ್ಥಿತಿಯಲ್ಲಿ ಇರ್ತಾರೆ. ತೆರಿಗೆ ಅನ್ಯಾಯ ಅಂತ ರಾಷ್ಟ್ರ ವಿರೋಧಿಯಂತೆ ಮಾತಾಡ್ತಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಟಿ ರವಿ ವಾಗ್ದಾಳಿ. ದರ್ಶನ್ ವಿರುದ್ಧ ಸಿಡಿದೆದ್ದ ಒಕ್ಕಲಿಗ ಮಹಾಸಭಾದ ಸದಸ್ಯರು. ನಟನ ವಿರುದ್ಧ ಆರ್ಆರ್ ನಗರ ಠಾಣೆಯಲ್ಲಿ 2 ದೂರು. ದರ್ಶನ್ ಮಾತು ಒಂದು ಸಮುದಾಯವನ್ನ ಕೆರಳಿಸುವಂತಿದೆ ಎಂದು ಆರೋಪ.